ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಿಂದ ಡಾಕ್ಟರ್ cnmanjunath ಅವರು ನಾಮಪತ್ರ ಸಲ್ಲಿಕೆ ಮಾಡ್ತಿದ್ದಾರೆ. ನಿಮ್ಮಲ್ಲೆಲ್ಲ ನಾನು ಹೃದಯ ತುಂಬಿ ಕೇಳ್ತಿದ್ದೀನಿ, ನಿಮ್ಮೆಲ್ಲರ ಮತನ ಒಳ್ಳೆ ಮನಸ್ಸಿಂದ ಹಾಕಿ. ಅವರು ಜಯದೇವದಲ್ಲಿ ನಿರ್ದೇಶಕರಾಗಿದ್ದಾಗ ಒಂದು ಘೋಷ ಇತ್ತು, ಚಿಕಿತ್ಸೆ ಮೊದಲು ಹಣ ಪಾವತಿ ನಂತರ ಅಂತ. ಈಗ ಅವರು ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದಾರೆ. ದಯವಿಟ್ಟು ನಿಮ್ಮೆಲ್ಲರಲ್ಲಿ ನಾನೊಂದು ಘೋಷ ಇಟ್ಕೊಳ್ಳಿ ಅಂತ ಕೇಳ್ತೀನಿ, ಮತ ಮೊದಲು, ಸೇವೆ ನಿರಂತರವಾಗಿ ನಿಮಗೆ ಸಿಗ್ಲಿ ಅಂತ ಕೇಳ್ತೀನಿ. ಅವತ್ತಿನ ದಿವಸ, ಮತದಾನ ದಿವಸ ದಯವಿಟ್ಟು ಹೃದಯವಂತನಿಗೆ ಹೃದಯವಂತರಾಗಿ ಮನಸ್ಪೂರ್ವಕವಾದ ಹೃದಯಪೂರ್ವಕವಾದ ಒಂದು ನಿಮ್ಮ ಶಕ್ತಿ ಕೊಡಿ. ಆ ಶಕ್ತಿಯಿಂದ ಇಷ್ಟು ದಿವಸ ನೀವೆಲ್ಲ ಅವ್ರ ಹತ್ರ ಬಂದು ಚಿಕಿತ್ಸೆ ಪಡೆದಿದ್ದೀರಿ ಹೆಚ್ಚಿನ ಜನ. ಈಗ ಅವ್ರು ನಿಮ್ಮ ಹತ್ರನೇ ಬಂದು ನಿಮ್ಮ ಸಮಸ್ಯೆಗಳಿಗೆಲ್ಲ ಒಂದು ಪರಿಹಾರ ನೀಡುವಂತ ಶಕ್ತಿನ ಆ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ ಅಂತ ಕೇಳ್ತಿದ್ದೀನಿ. ದಯವಿಟ್ಟು ಶಕ್ತಿ ಕೊಡಿ, ಸೇವೆ ಮಾಡಿಸಿ.